ಅಧ್ಯಕ್ಷ, ನೀವು ನಾವು ಚರ್ಚೆ ಮಾಡಿ ಪ್ರತಿ ಸರಿ ಮಾಡ್ತೀರಿ, ಎಲ್ಲ ಕಡೆ ದಿನನಿತ್ಯ ಕೂಗು, ಈಗ ಉತ್ತರ ಕರ್ನಾಟಕ ಸಪರೇಟ್ ಆಗ್ಬೇಕು, ಈ ತರದೆಲ್ಲ ನಾವು ನೋಡ್ತಾ ಇದ್ದೀವಿ. ಯಾಕೆ ಇದೆ delay? Because of delay. Any project, any project Uttara Karnataka delay, delay, delay. ಹೇಳ್ತೀನಿ ಈಗ ಅದನ್ನ ಡಿಲೇ ಹೆಂಗ್ ಮಾಡ್ತಾರೆ ಅಂತೇಳಿ. ಇದೊಂದ್ರಲ್ಲಿ ಡಿಲೇ ಆಯ್ತಲ್ಲ. ಈಗ ಸನ್ಮಾನ್ಯ ಗೋವಿಂದರಾವ್ ಅವ್ರದ್ದು ವರದಿ ಇನ್ನೂ ಬಂದಿಲ್ಲ ಅವ್ರು. ಮತ್ತೆ ಮುಖ್ಯಮಂತ್ರಿಗಳು ಹೇಳ್ಬೇಕು, ಅವ್ರು ಮತ್ತೆ ಏನ್ ಸಮಯ ಕೊಡ್ಬೇಕಲ್ಲ. ಈಗ ಆರು ಹನ್ನೆರಡು ತಿಂಗಳಾದ್ಮೇಲೆ ಇನ್ನೊಂದು ಆರು ತಿಂಗಳು ಕೊಡ್ಬೇಕು. ಅದಕ್ಕೆ ನಿಮ್ಗೆ ನಾನು ಉತ್ತರ ಕರ್ನಾಟಕದ ಕಾಳಜಿ ಇದೆ, ನನಗಿದೆ, ನನಗಿದೆ ಅಂತ ಪದೇ ಪದೇ ಹೇಳ್ತಾರೆ ಸರ್ಕಾರ, ಮುಖ್ಯಮಂತ್ರಿ. ಮಾಡಕ್ಕಾಗಿಲ್ಲ ತುಂಗಭದ್ರಾ ಗೇಟು ಒಂದು ಉದಾಹರಣೆ ನಾನು ಕೊಟ್ಟಿದ್ದೀನಿ. ಎರಡನೇ ಉದಾಹರಣೆ ಗೋವಿಂದರಾವ್, ಪ್ರೊಫೆಸರ್ ಗೋವಿಂದರಾವ್ ಅವ್ರದ್ದು ಉದಾಹರಣೆ ನಾನು ಕೊಡ್ತಾ ಇದ್ದೀನಿ. ಇಲ್ಲೇ ಮುಖ್ಯಮಂತ್ರಿಗಳು ಹೇಳಿದ್ದು, ಇದೇ ಸದನದಲ್ಲಿ ಇಲ್ಲೇ ಹೇಳಿದ್ರು. ಇನ್ನ ಅದಕ್ಕೇನು ಉಪ್ಪು ಖಾರ ಏನೂ ಇಲ್ಲ, ಹುಳಿನೂ ಇಲ್ಲ. ಮೂರನೇ ಉದಾಹರಣೆ, third point, K K R D B ಅನುದಾನದ ಅಡಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜಿಲ್ಲಾ ತಾಲೂಕು ಆಸ್ಪತ್ರೆಗಳು, ಪಿಎಚ್ಸಿ ಮತ್ತು ಸಿಎಚ್ಸಿಗಳನ್ನು ನಿರ್ಮಿಸಲು ಒಂಬೈನೂರು ಕೋಟಿ ಅನುದಾನ ಬಿಡುಗಡೆ ಮಾಡಲಾಗುವುದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಳಗಾವಿಯ ಅಧಿವೇಶನದಲ್ಲಿ ಘೋಷಣೆ ಮಾಡಲಾಗಿತ್ತು, ಮಾಡಿದ್ರು, ಸ್ವಾಗತ ಮಾಡ್ತೀನಿ. ಒಂಬೈನೂರು ಕೋಟಿ ಆಸ್ಪತ್ರೆಗಳಿಗೆ. ಅದಾದ್ಮೇಲೆ ವಿಶೇಷ ಸಚಿವ ಸಂಪುಟದ ಸಭೆ ಆಯ್ತು ಕಲಬುರಗಿಯಲ್ಲಿ, ಅಲ್ಲೂ ಅದಕ್ಕೆ ಅನುಮೋದನೆ ಕೊಟ್ಟು ಎಷ್ಟು ಹಣ ಬಿಡುಗಡೆ ಆಗಿದೆ ಅಂತ ನಾನು ಪ್ರಶ್ನೆ ಕೇಳೋದಷ್ಟೇ. ನಮ್ದೆಲ್ಲ ಪ್ರಶ್ನೆ, ಏ ಅದಕ್ಕೆ ಅನುಮೋದನೆ ಕೊಟ್ಟಿದ್ದೀರಾ, ಎಷ್ಟು ಹಣ ಬಿಡುಗಡೆ ಮಾಡಿದ್ರಿ, ಗುದ್ದಲಿ ಪೂಜೆ ಆಯ್ತಾ, ಇನಾಗ್ರೇಷನ್ ಆಯ್ತಾ, ಇಷ್ಟೇ ನಾನು ಕೇಳೋದ್ ಪ್ರಶ್ನೆ ಇವತ್ತು ಸರ್ಕಾರ. ಮುಖ್ಯಮಂತ್ರಿಗಳು ಹೇಳಿದ್ರು, ಬೆಳಗಾವಿ ಇರ್ಬೋದು, ಉತ್ತರ ಕರ್ನಾಟಕ ಭಾಗದಲ್ಲಿ ಕೈಗಾರಿಕೆಗಳ ಸ್ಥಾಪನೆಯನ್ನ ಮಾಡ್ತೀನಿ, ಕೈಗಾರಿಕೆಗಳಿಗೆ ಉತ್ತೇಜನ ಕೊಡ್ತೀನಿ ನಾನು ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು ಅಧ್ಯಕ್ಷರು. ನಾನು ಕೇಳಿದೆ ಸರ್ಕಾರನ, ನಾನು ಒಂದು ಲೆಟರ್ ಬರ್ದೆ ಸರ್ಕಾರಕ್ಕೆ, ಒಂದು ಮೂವತ್ ನಲ್ವತ್ತು ಬರ್ದಿದ್ದೀನಿ. ಪುಣ್ಯಾತ್ಮ ಯಾರೋ ಒಬ್ಬ ರಿಪ್ಲೈ ಮಾಡ್ಬಿಟ್ಟವನು, ಅವನಿಗೂ ಒಂದು ಅವಾರ್ಡ್ ಕೊಡ್ಬೇಕು ಪಾಪ ಪುಣ್ಯಾತ್ಮ ಅಧಿಕಾರಿಗೆ. ನಾನು ಕೇಳಿದ್ದೀನಿ, ರಾಜ್ಯದಲ್ಲಿ ಹೂಡಿಕೆ ಬಂಡವಾಳ ಪ್ರಸ್ತುತ ಯೋಜನೆ ಯಾವ ಹಂತದಲ್ಲಿದ್ದರೆ ಇದರ ಹೂಡಿಕೆಯಾಗಿರುವ ಪ್ರಮಾಣದ ವಿವರ ಕೊಡುವುದು ಅಂತ ನಾನು ಕೇಳಿದ್ದೀನಿ. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಈ ಭಾಗದ ಕೈಗಾರಿಕೆಗಳು ಏನೇನು ಇಂಪ್ಲಿಮೆಂಟ್ ಆಗಿದೆ ಅಂತ ನಾನು ಕೇಳಿದ್ದೀನಿ ಅಧ್ಯಕ್ಷ. ಸುಮ್ಮನೆ ಒಂದೇ ಒಂದು ಒಂದೆರಡು ಓದ್ತೀನಿ. Spectrum O T Care under implement, Shri Bhavani under implement, ಫ್ಯಾಕ್ಟರಿಗಳು ನಾನು ಹೇಳ್ತಾ ಇರೋದು. Nama food Mahantesh, Mister Mahantesh Wadiyar under implement, Krishna Minerals under implement, Super Steel Power under implement, Jyothi Labs Limited under implement, Lakshmi Bajaj Agro under implement. ಜಾಸ್ತಿ ಓದಲ್ಲ, ಕೊನೆ ಇದು ಹೇಳ್ತೀನಿ. ಒಟ್ಟು ಇನ್ನೂರ ಹದಿನಾರು ಇನ್ನೂರ ಹದಿನಾರು ಫ್ಯಾಕ್ಟರಿಗಳಲ್ಲಿ ಎಲ್ಲ ಕಡೆ under implement, under implement, under ಎಲ್ಲದಕ್ಕೂ ಶರ ಬರೆದಿದ್ದಾರೆ. ಉತ್ತರ ಕರ್ನಾಟಕ ಅಭಿವೃದ್ಧಿ ಆಯ್ತು, ಆಗೋಯ್ತು. ಎಲ್ಲ ವಾಣಿಜ್ಯ ಕೈಗಾರಿಕೆ ಇಲಾಖೆ, ಅದರಲ್ಲಿ ಇನ್ನೂರ ಇಪ್ಪತ್ತೊಂದು ಪ್ರಾಜೆಕ್ಟ್ಗಳು ಅಂಡರ್ ಇಂಪ್ಲಿಮೆಂಟ್. ಉದ್ಧಾರ, ಅಭಿವೃದ್ಧಿ, ಭರಪೂರ ಭರವಸೆಗಳು ಉತ್ತರ ಕರ್ನಾಟಕಕ್ಕೆ, ಭರಪೂರ ಭರವಸೆಗಳು.